ಮಾಡ್ತಿದ್ದೀಯಣ್ಣ ಬೆಳ ಬೆಳಗ್ಗೆನೆ?
ಬೆಳ ಬೆಳಿಗ್ಗೆ ಇವತ್ತು ಬುಧವಾರ ಅಲ್ವಾ, ದುರ್ಗುಣಿ ಸಂತೆ.
ಹ್ಮ್. ಹ್ಮ್.
ಬಾಳೆಗೊನೆ ಮಾರೋಣ ಅಂತೇಳಿ ಬಾಳೆಗೊನೆ ಕಡಿಯೋಕೆ ಅಂತ ಬಂದಿದ್ದೀನಿ.
ಹ್ಮ್ ಹ್ಮ್.
ಎಷ್ಟು ಕೆ ಜಿ ಬರುತ್ತೆ ನೋಡು ಗೊನೆ.
ಹ್ಮ್.
ಒಂದ ಮೂರೇನೋ ಅವೇ ಗೊನೆ, ಜಾಸ್ತಿ ಇರವು, ತೂಕ ಬರವು.
ಹ್ಮ್. ಹ್ಮ್. ಹ್ಮ್.
ಅವನ್ನ ಈಗ ಕಡ್ಕೊಂಡ್ ತಗೊಂಡೋಗೋಣ.
ಹ್ಮ್.
ಏನ್ ರೇಟ್ ಆಗುತ್ತೆ ನೋಡೋಣ.
ಹ್ಮ್.
ಹ್ಮ್ ಬಾ.
ಬಲ್ತೈತಾ ಅದು?
ಹ್ಞೂ, ಕಾಯಿ ಹೊಡೆದೈತಿ.
ಹ್ಮ್.
ನೋಡಿ, ಇಲ್ಲೊಂದು ಇಲ್ಲೊಂದು ಕಾಯಿ.
ಹ್ಮ್.
ಇಲ್ಲ ಈ ಕಣಲ್ವಾ?
ಹ್ಮ್.
ಹ್ಮ್, ಜಾಸ್ತಿ ನೋಡುದಿಲ್ಲ.
ಆ ಕಡೆಗೆ ನೋಡು.
ಅಯ್ಯೋ, ಇವೆಲ್ಲ ಕಿತ್ತಾಕ್ತಾರೆ.
ಹ್ಮ್.
ಏನು ಮಾಡಂಗಿಲ್ಲ. ಹಾ, ಅಲ್ಲೇ ಒಂದು ಐದು ಬಿಟ್ಟು ಬಂದಿದ್ದೀವಿ.
ಮನೆಗೆ ಕೊಡೋದು.
ಹ್ಮ್, ಮನೆಗಿದು ದೊಡ್ಡ ಗೊನೆ.
ಹ್ಮ್.
ಭಾಳ ಭಾಳ ದೊಡ್ಡ ಗೊನೆ.
ಎಷ್ಟು ಗೊನೆ ಆದ್ವಣ್ಣ?
ಅಲ್ಲಿಗೆ ಆರಾಗ್ಯವೆ.
ಹಾಂ.
ಮನೆಗೆ ಅಂತ ಹೇಳ್ಬಿಟ್ಟಿದ್ದೀನಿ, ಅದನ್ನು ಹಬ್ಬ ಮಾಡ್ತಾರಂತೆ.
ಹಾಂ ಹಾಂ ಹಾಂ.
ಬಸವನ ಹಬ್ಬ.
ಹಾಂ.
ಅದಕ್ಕೆ
ಹ್ಮ್.
ರೇಟ್ ಇಲ್ವಲ್ಲ, ಮಳೆ ಬಂದೈತಲ್ಲ,
ಹ್ಮ್ ಹ್ಮ್. ಹ್ಮ್.
ಅದಕ್ಕೆ ತೋಟಗೆ ಬೇಕು, ಹೆಸ್ರು ಕಾಳು ಹಾಕ್ಬೇಕು.
ಹ್ಮ್.
ಅದಕ್ಕೆ ಡೀಸೆಲ್ ದುಡ್ಡಿಲ್ಲ, ಹೊರಗಡೆ ಕೆಲ್ಸ ಇಲ್ಲ.
ಹ್ಮ್. ಹ್ಮ್.
ಹಂಗಾಗಿ ಇವತ್ತು ಎಷ್ಟು ಬರುತ್ತೆ ನೋಡಿ, ಡೀಸೆಲ್ ತಗೊಂಬಂದು ಹಾಕಿ ಫಸ್ಟು ಒಂದು ಸಾಲ ಗೇಯನ ಅಂತ ಅನ್ಕೊಂಡಿದ್ದೀನಿ.
ಹ್ಮ್. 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 ಹ್ಮ್.
ಗೇಯ್ದ ಮೇಲೆ ಹೆಸ್ರು ಕಾಳು ಹಾಕ್ಬೇಕಾರೆ ಇನ್ನೊಂದು ತಿರ್ಗಾ ಬಾಳೆಗೊನೆ ಹಾಕಿ ಹೆಸ್ರು ಕಾಳಿಗೆ ದುಡ್ಡಿಲ್ಲ ಅಂತೇಳಿ ಹೆಸ್ರು ಕಾಳು ತರ.
ಹ್ಮ್. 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 ಹ್ಮ್ ಹ್ಮ್ ಹ್ಮ್.
ಹೆಂಗೈತಿ?
ಹ್ಮ್ ಹ್ಮ್. ಚೆನ್ನಾಗಿದೆ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆಯಾ?
ಹ್ಮ್.
ಒಂದು ಜೋಡಿ ಮಾಡಿದೆ, ಇನ್ನೊಂದು ಜೋಡಿ.
ಹ್ಮ್.
ಏನ್ ಗೊತ್ತಾ,
ಹ್ಮ್.
ಈಗ ಅವರು ನಾನೇ ಕೇಳ್ದಂಗೆ ಲಾಭ ಇಲ್ಲ ಅಂತ ಹೇಳ್ತಾರಲ್ವಾ ಬಾಳೆಕಾಯಿನವರು.
ಹ್ಮ್.
ಒಂದ್ ದಿವಸಕ್ಕೆ ಅವ್ರು ಮಿನಿಮಮ್ ಎಷ್ಟು ಕೆಜಿ ತಗೊಂಬೋದು ಅವರು?
ಒಬ್ರು ಒಂದ ಒಂದು ಐದ್ ನಾಲ್ಕು ಕ್ವಿಂಟಲ್, ಐದು ಕ್ವಿಂಟಲ್, ಹತ್ತು ಕ್ವಿಂಟಲ್ ಅವರು ತಂತಾರೆ.
ಹತ್ತು ಕ್ವಿಂಟಲ್ ತಗೊಂಡ್ರೆ ಹತ್ತು ಕ್ವಿಂಟಲ್ಗೆ ಎಷ್ಟು ಕೆಜಿ ಆಗುತ್ತೆ ಹೇಳು?
ಹಾಂ.
ಕೆಜಿ ಲೆಕ್ಕಗೆ
ಹತ್ತು ಕ್ವಿಂಟಲ್ಗೆ ಒನ್ ಟನ್ ಆಗುತ್ತೆ ಅನ್ಸುತ್ತೆ.
ಒಂದ್ ಟನ್ಗೆ ಎಷ್ಟಾಗುತ್ತೆ ಹೇಳು? ಎಷ್ಟು ಕೆಜಿ ಬೇಕು?
ಒನ್ ಟನ್ಗೆ ಎಷ್ಟು ಕೆ ಜಿ ಅಂತನಾ?
ಹ್ಮ್, ಸಾವಿರ ಕೆಜಿ.
ಸಾವಿರ ಕೆ ಜಿ. ಹಾಂ.
ಕೆಜಿಗೆ ಎರಡು ರೂಪಾಯಿ ಲಾಭ ತಗೊಂಡ್ರಿ, ಎರಡು ಸಾವಿರ ರೂಪಾಯಿ.
ಹಾಂ. ಹ್ಮ್.
ನಲ್ವತ್ತು ರೂಪಾಯಿ ಅಂದ್ರೆ ಹತ್ತು ಕೆಜಿ ತಗೊಂಡಾರೆ ಅಂದ್ರೆ ನಾವು ಒಂದ್ ಕೆಜಿ ತೆಗಿತಾರೆ.
ಹ್ಮ್. ಹ್ಮ್.
ನೂರು ಕೆಜಿಗೆ ಎಷ್ಟು ತೆಗಿತಾರೆ ಅಪ್ಪಾಜಿ?
ನೂರು ಕೆ ಜಿಗ?
ಒಂದ್ ಕ್ವಿಂಟಲ್ ಹತ್ತು ಕೆಜಿ ತೆಗಿತಾರಲ್ವ?
ಹತ್ತು ಕೆ ಜಿ.
ಒಂದ್ ಕ್ವಿಂಟಲ್ಗೆ ಹತ್ತು ಕೆಜಿ ತೆಗಿತಾರೆ.
ಹ್ಮ್.
ಒಂದ್ ಕ್ವಿಂಟಲ್ಗೆ ಹತ್ತು ಕೆಜಿ, ಹತ್ತು ಕ್ವಿಂಟಲ್ಗೆ ಒಂದ್ ಕ್ವಿಂಟಲು ಹ್ಞೂ, ಹತ್ತು ಕ್ವಿಂಟಲ್ ಒಂದು ಕ್ವಿಂಟಲ್ ಅಪ್ಪಾಜಿ.
ಹ್ಮ್. ಹತ್ತು ಕ್ವಿಂಟಲ್ಗೆ
ನೂರು ಕೆ ಜಿಗೆ ಹತ್ತು ಕೆ ಜಿ ಇದ್ರೆ ಹ್ಞೂ ಹ್ಞೂ ನೂರು ಕೆ ಜಿ ಮುಕ್ಕಣಪ್ಪಾಜಿ, ನೂರು ಕೆ ಜಿನೇ ಬರೋದು ಒಂದು ಕ್ವಿಂಟಲ್.
ಹಾಂ, ಒಂದು ಟನ್ನಿಗೆ.
ಹಾಂ, ಒಂದು ಟನ್ಗೆ ಒಂದು ಕ್ವಿಂಟಲ್ ಲಾಭ ತರುತ್ತ ಅಂತಾರಲ್ಲ ಇವರು.
ಹಾಂ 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 ಹಾಂ
ಒಂದು ಕ್ವಿಂಟಲ್ಗೆ ನಾ ನಾಲ್ಕು ಸಾವಿರ ರೂಪಾಯಿ ಲಾಭ, ಮಾಮೂಲಿ ಕಮ್ಮಿ ರೇಟಿಗೆ ಎದ್ದು.
ಹಾಂ ಹಾಂ ಹ್ಞೂ
ಅದ್ರೊಳಗೆ ಇವ್ರು ಸೆಕೆಂಡ್ಸು ಫಸ್ಟು ಅಂತೇಳಿ ಚೆನ್ನಾಗಿರೋ ಕಾಯಿನೇ ಇಸ್ಕೊಂತಾರಲ್ಲ, ಆ ದುಡ್ಡು
ಹ್ಞೂ ಹ್ಞೂ ಹ್ಞೂ
ಮಿನಿಮಮ್ ಹತ್ತು ಸಾವಿರ ರೂಪಾಯಿ ಇದ್ದೇ ಇರುತ್ತೆ ಲಾಭ.
ಹ್ಞೂ ಅದರಲ್ಲಿ ಡೀಸೆಲ್ ಕಾಸು ಕೊಡ್ತಾರಂತೆ ಮಂಡೀಲಿ.
ಡೀಸೆಲ್ ಗಾಡಿ ತಗೊಂಡೋದ್ರಿ, ನಮ್ಮದೇ ಗಾಡಿ ತಗೊಂಡಾಗ ಕೊಡ್ತಾರೆ.
ಹಾಂ ಹಾಂ
ಅದನ್ನ ತಗೊಂಡವನ್ ಇದನ್ನ ಬಿಟ್ಟು ಹೋಗೋಣಲ್ವಾ?
ಯಾವ್ದಾದ್ರು ಸರಿ.
ಏ ತಗೊಂಡವನ್ ಎಲ್ಲದನ್ನು ಅಲ್ಲಿಗೆ ಹೋದ್ಮೇಲೆ ಕೊಡೋದು ಬೇಡ ಈಗ.
ಹ್ಞೂ. ಯಾಕಣ್ಣ ದಿಕ್ಕದು?
ಏ ಕಾಯಿ ಗಾರ ಹಾಕ್ತೇವೆ ಅಂತ.
ಹಾಂ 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 ಹಾಂ. ಕಾಯಿಗಾರ ಆದ್ರೆ ತಣಲ್ವಾ?
ಹ್ಞೂ ಹ್ಞೂ ಚೆನ್ನಾಗಿಲ್ಲ ಅಂತಾರೆ, ಕಾಯಿ ಚೆನ್ನಾಗಿಲ್ಲ ಅಂತಾರೆ.
ಹಾಂ ಹಾಂ ಹಾಂ
ಅವರು ಗಾರ್ ಮಾಡ್ಕೊಂಡು ತುಂಬ್ಕೊಂಡೋದೇ ಲೆಕ್ಕಿರಲ್ಲ ಅದು.
ಹಾಂ ಹಾಂ ಹಾಂ.
ನಾವು ಮಾತ್ರ ಮಾಡಬಾರ್ದು.
ಹ್ಞೂ.
ಕೂಡಲೆಲ್ಲ ಐತೆ. ಅಣ್ಣ ಏನು ರೇಟು?
ಮೂವತ್ತೆಂಟು.
ಮೂವತ್ತೆಂಟು. ಸೆಕೆಂಡ್ ಸರ್ ಇಪ್ಪತ್ತು.
ಅದ್ ಕರೆ ಹೋಗೋದಪ್ಪ.
ಕರೆ ಮಣ್ಣಿ ಕುಕ್ಕಂತು ಮುಂದಾಗ ಏನ್ ಕೆಡವಿತ್ತು? ಹಾ,
ಅದ್ ಮುಂದಾಗಿ ಕೆಡದಂಗೈತಪ್ಪ. ಇನ್ನೊಂಚೂರು ಇನ್ನೊಂಚೂರು ನೀರ್ ತಮ್ಮ, ನಾನು ನೋಡಿದ್ದೀನಿ, ನೀರ್ ತಮ್ಮ.
ಯಾವಲ್ಲ ಹಂಗಾರೆ? ಹಾ, ಈಗ ಬರಲ್ಲ ಬಿಡು ಅವ್ರು. ಹೊಳಿಕಲ್ಲಿ ಅವ್ರು ತಿಂಡಿ ಕೊಡಕ್ ಹೋದ್ರ ಅವ್ರಿಗೆ ಪ್ಯಾಂಟ್ ಹೊಡೆಯೋರ್ಗೆ. ಯಾರಲ್ಲ ಇವನು ಎಲ್ಲೆಲ್ಲ ಇಷ್ಟೇ ಅಲ್ಲ, ಊರ್ ತುಂಬಾ ಇಷ್ಟೇ ಅಲ್ಲ, ಅಲ್ಲಿ
ಅಲ್ಲೇ ಬಿಡು ತಾತ ಅವನು
ಕೆರವಳಕ್ಕೆಲ್ಲ ಇಷ್ಟೇ ಅಲ್ಲ ಯಾಕೋ? ಹಾ,
ದೂರದಾಗಿರ್ಲಿ ಅಂತ ಹತ್ತಿರದ ಬೇಡ ಅಂತ.
ಕ್ಯಾರೆ ಫ್ರೀ ಐತೆ ಅಂತ ಹೇಳಿ ಕೆರೆ ತುಂಬ ಆಗ್ತಿಯಲ್ಲೋ?
ಕೆರೆ ತುಂಬದ್ ಬೇಡ ಅಣ್ಣ ಮತ್ತೆ.
ಕೆರೆ ತುಂಬ ಬಳಕೆ ಹಾಸ್ಬಿಟ್ಟು ಕೆರೆ ತುಂಬಿಸಲ್ಲ ನೋಡೋಣ. ನಾ ತಿರ್ಗಿ ಮಾತಾಡಲ್ಲ, ಕೆರೆ ತುಂಬ ಬಳಕೆ ಕೊಡಲ್ಲ ನಿಂತಿತ್ಲ.
ಮೂರು ಮೂವತ್ತೇಳು ಐತೆ, ಹನ್ನೆರಡು ಜನ ಬಂದಿದೆ.
ಇಲ್ಲ ಇವನೇನ ಮಾಡ್ದೆ ಕಳ್ಳೆ ಶಕ್ರೆ ಅವನು.
ನೋಡ್, ಹಾ ಏನ್ ನೀನೇ ನೋಡಪ್ಪ, ಅದೇನು
ಏನ್ ನೋಡ್ತಿಯಲ್ಲ? ಅದೇನ್ ನನಗೆ ಗೊತ್ತಿಲ್ಲಪ್ಪ.
ಇನ್ನೊಂಚೂರು ಕಾವು ಇದಾಕ್ಯಂತ ತರ್ಬೇಕಾಯ್ತು.
ಮ್ಯಾಗಡಿಕ್ ಹಾಕಿಲ್ಲ, ಕೆಳಗಡೆ ಸೊಪ್ಪು ಹಾಕೋರೆ. ಅವೆಲ್ಲವೂ ಹಂಗೆ ಆಗ್ಯಾವ ಗೊನೆಗಳು.
ಆ ಸಪ್ಪಲ್ಲ ನಮ್ದೇ ಅದು.
ಮ್ಯಾಗ್ಲವು
ಯಾರೇ ಅಡಿಕೆ ಹಾಕ್ಬೇಕಾಯ್ತು ಚೆನ್ನಾಗಿ ಅನ್ಕೊಂಡು
ಅಡಿಕ್ ಹಾಕೋರೆ ಬಿಗ್ಗೆಗೆ, ಮ್ಯಾಗಡೆ ಕೋಟೆ ಹಾಕೋರಲ್ಲ ಮ್ಯಾಗಡಿಗೆ.
ಇದ್ರ ಮೇಲೆ ಒಂದು ಕೇಳಲ್ಲ ಅವ.
ಹ್ಮ್ ನೋಡು,
ಹ್ಞೂ
ಒಂದಿಕ್ಕಂತೇಳಿ.
ಗೊತ್ತಾಯ್ತು ಗೊತ್ತಾಯ್ತು.
ಅರವತ್ತೆಂಟು.
ಅರವತ್ತೆಂಟು ಕೆ ಜಿ ಐತಿ.
ಅರವತ್ತೆಂಟಾ?
ಹ್ಞೂ.
ಬೈಲಸ್.
ಬಿಡು ಕೈಯ.
ಇಟ್ಕೊಂಡು ಒಂಚೂರು ಹಾಗೆ ಎಲ್ಲ ಹುಡ್ಕ್ಯಂತ ಇದೆ.
ಅಷ್ಟೇ ಅಷ್ಟೇ ಬಿಡು.
ಅರವತ್ತೆಂಟು ನೋಡೋ ಬಿಡ.
ಅರವತ್ತೆಂಟು ಬಿಡೋಣ.
ಹ್ಮ್.
ಹಿಡ್ಕ.
ನಲವತ್ತೇಳು, ಅರವತ್ತೆಂಟು.
ನೂರ ಹದಿನೈದು ಬಿಡುವ. ಇನ್ನು ಹೋಗಿದ್ದೆ ಅವನ್ನ ಕಿತ್ತಾಕಿ.
ಏ ತೋಗಿದ್ದು ತೋಗ್ಲಿ, ನನಗೂ ಕಿತ್ತಾಕದೆ.
ಕಲ್ತಾಂಡ್ ನೋಡಿ ಅವನಿಗೆ.
ಕಲ್ತಾಂಡ್ ಹೊಡಿ, ಕಲ್ತಾಂಡ್ ಹೊಡೆದ್ರೆ ನಾಳೆಗೆ ಬರ್ತಾನೆ.
ಏನಂತ?
ಮಳೆಗಾನ ಕಾಣಕ್ಕೆ.
ಅಲ್ಲಿ ಬರ್ಬೇಕಲ್ಲ ಅವನು.
ನಡಿ ಆಚೆಗೆ ಅಂತ.
ನನಗೂ ಹೊಡೆದ್ರು ಕಣೆ ಕಲ್ತಾಂಡು ಅವನು.
ನನಗೆ ಯಾಕೆ ಹೊಡಿತಾರೆ?
ಅಲ್ಲ, ನನಗೂ ಹೊಡೆದ್ರು ಕಲ್ತಾಂಡ, ನಾನು ನಿನ್ಗೆ ಹೊಡೆದಿದ್ದೀನಿ. ನೀನು ನಾನು ಕಿತ್ತಾಕ್ತಿದ್ದೆ.
ನಾವು ಹೊಡೆದವ್ರಿಗೆ ಹೊಡಿತೀವಿ.
ನನಗೆ ಹೊಡೆದ್ರಪ್ಪ, ಅದಕ್ಕೆ ನಾನು ನಿಂಗೆ ಹೊಡೆದೆ ಅಂತ.
ನಾ ಇವಾಗ ಮಾಡ್ತೀನಿ.
ಎಲ್ಗೋ
ನಮ್ಮ
ಮೇಟಿ ಜೆ ಸಿ ಬಿಗ ಟ್ರ್ಯಾಕ್ಟರ್ನ ಜೆ ಸಿ ಬಿ ಗೊತ್ತಾಯ್ತು ಯಾರ್ದು? ಹಾಂ ಹಾಂ ಆಪ್ರೇಟ್ರಾ?
ಯಾರು?
ಹ್ಞೂ
ಅದಕ್ಕೆ ಕೇಳಲಿ.
ಹ್ಞೂ.
ಹಾಂ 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 ಹಾಂ.
ಯಾರು ನಾವು ಪರವಾಗಿಲ್ಲ, ಅದು ಗಿಫ್ಟ್ ಅಲ್ಲ ಅದು.
ಹೆಂಗ
ಅದು ಚೆನ್ನಾಗಿರೋ ಕಾಯಿ ತೊಳ್ಕೊಂಬಂದ್ರೆ ಸರಿಯಾಗಿತ್ತು. ನೀವು ವೇಸ್ಟ್ ಆದ್ರೆ
ಮನೆಗೆ ಕೊಟ್ಟು ಸಾಕಿತ್ತು.
ಹ್ಞೂ.
ಸಮಾಧಾನ ಆತಲ್ಲ?
ನನಗೇನು ಸಮಾಧಾನ ಇಲ್ಲ.
ಸಮಾಧಾನ ಆತೇನೋ?
ನನಗೆ ಸಮಾಧಾನ ಕಣ. ನನಗೆ ತಾಣತ್, ನಾನು ಕರೆಕ್ಟಾಗಿ ತಾಣ್ತೀನಿ.
ಆರು ಕೆ ಜಿ ಐತೆ ಅದನ್ನ ಸೆಕೆಂಡ್ ಸೆಕೆಂಡು.
ಐದು ಏಳು.
ಅಲ್ಲಲ್ಲ, ಆರು ಕೆ ಜಿ ಮ್ಯಾಲೆಷ್ಟು ಸೆಕೆಂಡ್ ಸರ್ ಕಾಯಿ ಅದು.
ಆ ಕಾಯಿ ಸೆಕೆಂಡ್ ಸೆಮ್ ಮುಟ್ಕೊಂಡಿರೋದು.
ಏನ್ ರೇಟ್ ಆಗ್ತಿಲ್ಲ ಇದ? ಲೇ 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 ಲೇ, ಊರಾಗಿರೋಣ ಊರ್ ಬಿಡ್ಬೇಕು.
ನೋಡಿ ಹೆಂಗೆ ಮಾಡ್ತೀಯ.
ಬೇರೆ ಕಡೆ ಏನೋ ಮಾಡ್ತೀಯನೋ ಮಾಡ.
ಯಾರ ಕಡೆಗೆ ಮಾಡೋಣ? ಅಯ್ಯೋ ನಿಮ್ಮ ಏನು ನಿಂಗೆ ಏನು ಹಿಂಗ್ ಕಾಣದೆ ಎಲ್ಲ ಇದು.
ಕೊಡ್ತೀನಿ ಬಿಡು ಮತ್ತೆ ಕಮ್ಮಿ ಕಮ್ಮಿ.
ಲೇ, ನಾನು ಎಲ್ಲ ಹೋಗ್ತಾ ಇದ್ಕೊಂಡು ನನಗೆ ಬೇಕು ಈಗ.
ಫೋನ್ ಪೇ ಮಾಡ್ತೀನಿ ತಡಿ.
ಫೋನ್ ಪೇ ಮಾಡ್ರಿ ನನಗೆ ಈಗ ಅಲ್ಲಿ ಬೇಕು ನನಗೆ. ನಂತ ಫೋನ್ ಪೇ ಇಲ್ಲ.
ಫೋನ್ ಪೇ ಮಾಡಿಲ್ವಾ ನೀನು?
ಹಾ, ಇಲ್ಲ, ಅದು ಕಾಣಿಸ್ಕೊಳಲ್ಲ ಅದು ಫೋನ್ ಪೇ. ಯಾಕೆ ಹಿಂಗಾಗ್ತೀಯ?
ಮಾಡ ಮಾತಿಯಪ್ಪ.
ಅಣ್ಣ ಕಣ ಅಂತ ಹೇಳಿದ್ರೆ ಇಲ್ಲ ಕಣಣ್ಣ ಇಲ್ಲ ಕಣಣ್ಣ ಅಂತ ಹೇಳ್ಕೊಂಬತ್ತಾವನೆ. ನಾವು ಏನಾಗ್ಬೇಕು ಹೇಳು?
ನಂದವ್ರೆ ಅಂತ
ಏ ನಾನು ನೋಡ, ನಾನು ನೂರು ಸೇರಿದೆ ಕಣ ಅವನು ಜಮೀನ್ ತಗೋಣ ಕಣ.
ಹೇಳಿದಿ ಕರೆಕ್ಟ್. ನಾನು ಹಂಗಂತಿದ್ದೀರ ನಿನಗೆ.
ಸೊ ನೀನ್ ಹೇಳ್ಬೇಕಲ್ಲ ಅಣ್ಣಯ್ಯ,
ಇಕ್ಕನಾ?
ನಾವೇನಾಗ್ತೀವಿ ಹೇಳೋಣ ಈಗ? ಇನ್ನು ಎಲ್ಲಿದ್ದಳು ಹೋಗ್ಕೊಬಿಡ ನಿಮ್ಮ ಕೊಡಬಿಡ್ತೀನಿ ನಿಮ್ಮ ಅವನು
ಎಷ್ಟಪ್ಪಾಜಿ? ಏಳ
ಸೆವೆನ್
ಇಲ್ಲೂ ಕುಡ್ಲೈತಿ, ಇಲ್ಲೂ ಕುಡ್ಲೈತಿ.
ಕುಟ್ಲಿದ್ದಲ್ಲಿ ನಿಮ್ಮ ಇದೇ ಮಾಡ್ತದ ನಾನು ಗೊತ್ತಿಲ್ಲ.
ಎಷ್ಟೈತಣ್ಣ ಅದು?
ಸೆವೆನ್ ಏಳು ಏಳು.
ತೆಗಿಯೋಣ.
ಇದೊಂದೇ ಹಂಗಾರೆ ಫಸ್ಟ್ ಗ್ರೇಡು.
ಹ್ಞೂ, ಇದೊಂದೇ.
ಹ್ಮ್
ಬಾಳೆಕಾಯಿ ಮಾಡ್ತೀನಿ, ನನ್ನೇ ಮಾಡಬೇಡ.
ಹ್ಞೂ
ವಿಡಿಯೋ ನನ್ನೇನು ಮಾಡಬೇಡ, ಬಾಳೆಕಾಯಿ ಮಾಡಾಗೆ ಅಂದ್ರೆ.
ಹಾಂ ಹಾಂ ಇದು ಕಟ್ ಮಾಡ್ತಾ ಇದೆಯಲ್ಲ,
ನೂರ ನಾಲ್ಕು
ಅದು ಇಪ್ಪತ್ತು ರೂಪಾಯಿ ಐದು ಕೆಜಿ, ಐದುವರೆ ಕೆಜಿ.
ಅದು ಮನೆಗೆ ಕೊಟ್ಟರೆ ಆಗ್ತಿಲ್ವೇನಪ್ಪಾಜಿ?
ಸಾಕು, ಇನ್ನೇನು ಪೂಜೆಗೆ ಆಗುತ್ತೆ.
ಹ್ಞೂ.
ಎಷ್ಟು ಮಾಡೋಣ ನಾನು ನೋಡ್ಲಿಲ್ಲ ಒಂದು. ಎಷ್ಟು ಲಾಕ್ ಮಾಡಿದ್ ನಂದ?
ಹಾಂ, ಎಷ್ಟು?
ನಾವ್ ಎಷ್ಟು ಲೆಕ್ಕ ಮಾಡಿದ್ದೆ? ನಮ್ದು ಎಷ್ಟು ಲೆಕ್ಕ ಆಯ್ತು?
ಹದಿನೈ ನೂರ ಹದಿನೈದು.
ಹ್ಮ್, ಕಳೆದೆಷ್ಟ ಆಯ್ತು?
ಹನ್ನೊಂದು ಕಣಿ ನೂರ ನಾಲ್ಕು.
ನಾವು ಕಳೆದಿದ್ದೀವಿ. ಎಷ್ಟಾಯ್ತು ಒಂದ್ ಸೆಕ್ರೆ ಅದು? ನನ್ನ ಹತ್ರ ಇರ್ಲಿ.
ನಾಲ್ಕು ಸಾವಿರದ ನೂರ ಐವತ್ತು ಕಣ.
ಹದಿನೇಳು ಒಂಬೈನೂರು.
ಹಲೋ.
ಹಿಡಿ.
ಬಾತ್ರೂಮ್
ಫೋನ್ ಪೇ ಆಯ್ತಾ?
ಎಷ್ಟು ಕೊಟ್ಟಪ್ಪಾಜಿ?
ಅದನ್ನ
ಐನೂರ ಅರವತ್ತು.
ಎಷ್ಟು ಕೆ ಜಿ ಆಗಿತ್ತು?
ಒಂದು ಹದಿನೇಳು, ಒಂದು ಏಳು.
ಹ್ಞೂ, ಹದಿನೇಳು ಸೆಕೆಂಡ್ ಗ್ರೇಡಾ?
ಹಾಂ ಹಾಂ ಏಳು.
ಫಸ್ಟ್ ಗ್ರೇಡು ಏಳು. ರೇಟು
ಅಣ್ಣ, ಫಸ್ಟ್ ಗ್ರೇಡ್ ಬಂದು ಮೂವತ್ತೆಂಟು ರೂಪಾಯಿ,
ಮೂವತ್ತೆಂಟು. ಸೆಕೆಂಡ್ ಗ್ರೇಡು
ಸೆಕೆಂಡ್ ಗ್ರೇಡು ಇಪ್ಪತ್ತು.
ಇಪ್ಪತ್ತು.
ಏನು ಮಾಡಂಗಿಲ್ಲ.